ಬಂಧುಗಳೇ, ರೈತ, ಕಾರ್ಮಿಕ, ಕಮ್ಯುನಿಸ್ಟ್, ದಲಿತ ಪರ ಮತ್ತು ಪ್ರಗತಿಪರ ಸಂಘಟನೆಗಳ ಎಲ್ಲ ಪದಾಧಿಕಾರಿ ಬಂಧುಗಳೇ, ಕಾರ್ಯಕರ್ತ ಬಂಧುಗಳೇ, ಇವತ್ತು ಮೈಸೂರಿನಲ್ಲೂ ಕೂಡ ಬಂದ್ ನಡೀತಾ ಇದೆ, ಮಂಡ್ಯ ಕೂಡ ಬಂದಾಗಿದೆ. ಈಗಾಗಲೇ ರಾಜ್ಯದ ಬಹುತೇಕ ಒಂದು 7-8 ಜಿಲ್ಲೆಗಳಲ್ಲಿ ಹಂತ ಹಂತವಾಗಿ ಬಂದ್ ಪ್ರಾರಂಭ ಆಗಿದೆ. ಅಮಿತ್ ಶಾ ಹೇಳಿಕೆ ಕೊಟ್ಟ ನಂತರ ಈ ದೇಶಾದ್ಯಂತ ಒಂದು ಸಂಚಲನ ಸೃಷ್ಟಿಯಾಗಿದೆ. ಹಿಂದೆ ಬ್ರಿಟಿಷ್ ಇದ್ದಾಗ ಅವ್ರನ್ನ ಈ ದೇಶ ಬಿಟ್ಟು ಓಡಿಸ್ಬೇಕಂತೇಳಿ ಏನು ಸ್ವಾತಂತ್ರ್ಯ ಹೋರಾಟ ಶುರುವಾಯಿತು, ಹಾಗೆ ಈ ಮನುವಾದಿ ಬಿಜೆಪಿ ಮತ್ತು RSS ಏನು ಅಧಿಕಾರದಲ್ಲಿದೆ, ಇವರು ಅಧಿಕಾರದಲ್ಲಿರೋವರೆಗೂ ಸಂವಿಧಾನಕ್ಕೆ ಬಹಳ ದೊಡ್ಡ ಅಪಾಯ ಇದೆ. ಹಾಗಾಗಿ ಯಾವ ರೀತಿ ಸ್ವಾತಂತ್ರ್ಯ ಹೋರಾಟ ನಡೀತೋ ಬ್ರಿಟಿಷರನ್ನ ತೊಲಗಿಸ್ಲಿಕ್ಕೆ, ಅದೇ ರೀತಿ ಇವತ್ತು ಸಂವಿಧಾನವನ್ನ ಉಳಿಸ್ಲಿಕ್ಕೆ RSS ಮತ್ತು ಬಿಜೆಪಿಯನ್ನ ಈ ದೇಶದಿಂದ ಮತ್ತು ಅಧಿಕಾರದಿಂದ ತೊಲಗಿಸ್ಲಿಕ್ಕೆ ನಾವು ಹೋರಾಟ ಮಾಡಬೇಕಾದಂತ ಒಂದು ದೊಡ್ಡ ಅನಿವಾರ್ಯತೆಯನ್ನ ಈ ಬಿಜೆಪಿ ಮತ್ತು RSS ಅವರು ಸೃಷ್ಟಿ ಮಾಡಿದ್ದಾರೆ. ಸೊ ಹಾಗಾಗಿ ಬಂಧುಗಳೇ, ಇದು ಒಂದು ರೀತಿಯ ಚಾಲೆಂಜ್ ನಮಗೆ. ಯಾಕೆಂದ್ರೆ ನೋಡಿ, ಬಿಜೆಪಿಯವರು ಮತ್ತು RSS ಅವರು ಮೊದಲನೇ ಬಾರಿಗೆ ಏನೋ ಅಂಬೇಡ್ಕರ್ ವಿರೋಧಿಗಳಲ್ಲ ಇವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವ ಕಾಲದಲ್ಲಿ ಹೋರಾಟವನ್ನ ಶುರು ಮಾಡಿದ್ರು ಅವತ್ತಿಂದಲೂ ಅಂಬೇಡ್ಕರ್ ಅವರನ್ನ ವಿರೋಧಿಸ್ಕೊಂಡು ಬಂದಿದ್ದಾರೆ, ಸಂವಿಧಾನವನ್ನ ವಿರೋಧಿಸ್ಕೊಂಡು ಬಂದಿದ್ದಾರೆ. ಬಹಳ ಮುಖ್ಯವಾಗಿ Baba Saheb Ambedkar constituent assembly election ನಿಂತಾಗ, ಸಂವಿಧಾನ ರಚನಾ ಸಭೆಗೆ ಚುನಾವಣೆಗೆ ನಿಂತಾಗ 1946ರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಒಬ್ಬರೇ ಅಭ್ಯರ್ಥಿಯನ್ನ ನಿಲ್ಲಿಸಿ ಆ ಕಾಂಗ್ರೆಸ್ ಅಭ್ಯರ್ಥಿಗೆ ಅಂಬೇಡ್ಕರ್ ವಿರುದ್ಧ ಈ RSS ಅವರು, ಹಿಂದೂ ಮಹಾಸಭಾದವರು ಸಪೋರ್ಟ್ ಮಾಡಿದ್ರು. ಸೊ ಅಂದ್ರೆ ಅಂಬೇಡ್ಕರ್ ಸಂವಿಧಾನ ರಚನಾ ಸಮಿತಿಗೆ ಬರಬಾರ್ದು ಅಂತಕ್ಕಂಥದ್ದು ಕೂಡ RSS ನ ಹಿಂದೂ ಮಹಾಸಭಾದ ನಿಲುವಾಗಿತ್ತು. ಸೊ ಅದಾದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದುಕೊಟ್ಟ ನಂತರ, ಈಗಾಗಲೇ ಕೃಷ್ಣೇಗೌಡರು ಹೇಳಿದಂಗೆ ಈ ದೇಶಕ್ಕೆ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಸೂಕ್ತ ಅಲ್ಲ, ಮನುಧರ್ಮ ಸಂವಿಧಾನ ಆಗಬೇಕು ಅಂತೇಳಿ ಆರ್ಗನೈಸರ್ ಪತ್ರಿಕೆಯಲ್ಲಿ ಬರೆದಿದ್ದಂಥವ್ರು ಇವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ರಚನೆ ಆದ ನಂತರ ಹಿಂದೂ ಕೋಡ್ ಬಿಲ್ ಅನ್ನ ಮಂಡಿಸ್ತಾರೆ, ಈ ದೇಶದ ಮಹಿಳೆಯರಿಗೆ ಆಸ್ತಿಯಲ್ಲಿ, ಉದ್ಯೋಗದಲ್ಲಿ ಸಮಪಾಲು ಸಿಗಬೇಕು ಅಂತೇಳಿ. ಆ ಹಿಂದೂ ಕೋಡ್ ಬಿಲ್ ವಿರುದ್ಧ ಇಡೀ ದೇಶಾದ್ಯಂತ ಹೋರಾಟ ಮಾಡಿದ್ದು ಇದೇ RSS ಅವರು, ಹಿಂದೂ ಮಹಾಸಭಾದವರು. ಸೊ ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದ್ದಾಗ್ಲೂ ಕೂಡ ಇವರು ಬಹಳ ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡ್ಕೊಂಡು ಬಂದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಆಫ್ಟರ್ ಇಂಡಿಪೆಂಡೆನ್ಸ್ ಏನು ಸಂವಿಧಾನ ಈ ದೇಶಕ್ಕೆ ಅರ್ಪಣೆ ಆದ್ಮೇಲೆ ಸ್ಪರ್ಧೆ ಮಾಡಿದಂತ ಎರಡೂ ಚುನಾವಣೆಗಳಲ್ಲಿ ಅಂಬೇಡ್ಕರ್ ವಿರುದ್ಧ, ಅಂಬೇಡ್ಕರ್ ಅವರನ್ನ ಸೋಲಿಸಲಿಕ್ಕೆ ಕೆಲಸ ಮಾಡಿದಂತವರು ಕಾಂಗ್ರೆಸ್ನ ಅಭ್ಯರ್ಥಿಯ ಪರವಾಗಿ RSS ಮತ್ತು ಹಿಂದೂ ಮಹಾಸಭಾದವರು ಕೆಲಸ ಮಾಡಿದ್ದಾರೆ. ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬದುಕಿದ್ದಾಗಲೂ ಅಂಬೇಡ್ಕರ್ ವಿರೋಧಿಗಳಾಗಿದ್ರು. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿನಿಬ್ಬಾಣ ಹೊಂದಿದ್ದಾರೆ. ಪರಿನಿಬ್ಬಾಣ ಹೊಂದಿದ್ರೂ ಕೂಡ ಅವ್ರಿಗೆ ಇನ್ನೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಎದೆ, ಅವ್ರ ಹೆಸರು ಕೇಳಿದ್ರೆ ಎದೆ ನಡುಗ್ತಾ ಇದೆ. ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಬಿಜೆಪಿನಲ್ಲಿ first time Vajpayee prime minister ಆಗಿದ್ದಾಗ ಆ ಕ್ಯಾಬಿನೆಟ್ ನಲ್ಲಿ ಮಂತ್ರಿ ಆಗಿದ್ದಂತ ಅರುಣ್ ಶೌರಿ ವರ್ಷಿಪಿಂಗ್ ಫಾಲ್ಸ್ ಗಾಡ್ ಅಂತೇಳಿ ಅಂಬೇಡ್ಕರ್ ವಿರುದ್ಧ ಪುಸ್ತಕನೇ ಬರೀತಾನಂತ. ಅದೇ ವಾಜಪೇಯಿ ಪ್ರೈಮ್ ಮಿನಿಸ್ಟರ್ ಆಗಿದ್ದಾಗ 1999ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿದ್ದಂತ ಸಂವಿಧಾನವನ್ನ ನಾವು ಪರಾಮರ್ಶೆ ಮಾಡ್ತೀವಿ ಅಂತೇಳಿ ಪರಾಮರ್ಶನ ಆಯೋಗವನ್ನು ಕೂಡ ರಚನೆ ಮಾಡಿದ್ರು. ಅಂದ್ರೆ ಅಂಬೇಡ್ಕರ್ ಮೇಲೂ ವಿವಾದ ಇದೆ, ಈ ದೇಶದ ಸಂವಿಧಾನವನ್ನು ಕೂಡ ನಾಶ ಮಾಡಬೇಕಂತಕ್ಕಂಥ ಹುನ್ನಾರ ಈ ಬಿಜೆಪಿ ಮತ್ತು RSS ಅವರಿಗೆ ನಿರಂತರವಾಗಿದೆ. ಆದ್ರೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಯಾರ್ಯಾರು ಇವತ್ತು ಶಿಕ್ಷಣವನ್ನ ಪಡ್ಕೊಂಡಿದ್ದಾರೋ, ಉದ್ಯೋಗವನ್ನ ಪಡ್ಕೊಂಡಿದ್ದಾರೋ, ಹಕ್ಕುಗಳನ್ನ ಪಡ್ಕೊಂಡಿದ್ದಾರೋ, ಆ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ವರ್ಗದ ಜನ ಇವತ್ತು ನಾವು ಸಂವಿಧಾನವನ್ನ ಉಳಿಸ್ಕೊಳ್ಳಿಕ್ಕೆ ಸ್ವತಂತ್ರದ ಮಾದರಿಯಲ್ಲಿ ನಾವು ಹೋರಾಟ ಮಾಡಬೇಕಾಗಿದೆ. ಅದಕ್ಕೆ ಪೂರಕವಾಗಿ ಬಹುಶಃ ನಾನು ಅನ್ಕೋತೀನಿ, ಮಂಡ್ಯ ಅದಕ್ಕೆ ಬೀಜ ಹಾಕಿದೆ ಈ ಹೋರಾಟದ ಮೂಲಕ ಅಂತೇಳಿ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ ಕೊನೆಯ ಒಂದು
ಈ ನರಕದಿಂದ ನಾವು ಹೊರಗಡೆ ಬರಬೇಕು ಅಂತಂದ್ರೆ ಸಂವಿಧಾನವನ್ನ ರಕ್ಷಣೆ ಮಾಡ್ಕೋಬೇಕು, ಬಿಜೆಪಿ ಅವ್ರನ್ನ ಹೊರಗಡೆ ಹಾಕ್ಬೇಕು. ಸೊ ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇ, ನಾವು ನಮ್ಮ ಸಂವಿಧಾನವನ್ನ ರಕ್ಷಣೆ ಮಾಡ್ಕೊಳ್ಳೋ ನಿಟ್ಟಿನಲ್ಲಿ ಯಾವುದೇ ರೀತಿಯ ಹೋರಾಟಕ್ಕೂ ನಾವೆಲ್ಲರೂ ಸಿದ್ಧರಾಗಿರೋಣ ಅನ್ನುವಂಥ ಮಾತನ್ನು ಹೇಳ್ತಾ, ವಿಶೇಷವಾಗಿ ಬಾಬಾ ಸಾಹೇಬ್ರ ಏನು ಅವರ ಆಶಯಗಳಿದ್ದಾವೆ, ಅವುಗಳನ್ನ ಈಡೇರಿಸುವಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗೋಣ ಅನ್ನುವಂಥ ಮಾತನ್ನು ಹೇಳಿ ನನಗೆ ಕೊಟ್ಟ 2 ನಿಮಿಷದಲ್ಲಿ ನಾನು ಭಾಷಣ ಮುಗಿಸಿದ್ರೆ ನಮಸ್ಕಾರ.
ಈಗ.